ಹಲೋ ಡಿಯರ್ಸ್, ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಮತ್ತೊಂದು ಹೊಸ ಕತೆ ನೋಡಿ. ಹಾಗೆ ಡೈಲಿ ಅಪ್ಡೇಟ್ಸ್ಗಾಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಡೈಲಿ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಬನ್ನಿ ಕತೆನ ಶುರು ಮಾಡೋಣ. ಈ ಕತೆ ಸಾಯಿಸುತೆ ಅವರು ಬರ್ತಿರುವಂತಹ ಬಣ್ಣದ ಚುಂಬಕ. ಪ್ರೀತಿಸಿ ಮದುವೆ ಆಗಿರೋ ಜೋಡಿಗಳ ನಡುವೆಯೂ ಜಗಳ ಆಗಿ ವಿಚ್ಛೇದನಕ್ಕೆ ಹೊರಟಿರೋ ಕತೆ. ಬನ್ನಿ ನೋಡೋಣ. ನಮ್ಮ ಕಥಾನಾಯಕಿಯ ಹೆಸರು ನಿವೇದಿತಾ. ನಿವೇದಿತಾ ಇವಾಗ ಮನೆ ಬಿಟ್ಟಾಗ ಎಂಟು ಗಂಟೆ. ದಿನಾ ನಡೆದು ಹೋಗ್ತಿದ್ರು ಇಂದು ಆಟೋ ಹತ್ತಿದ ಮೇಲೆ ಯೋಚಿಸಿದ್ಲು, ಇಂಥದ್ದೊಂದು ಸಾಧ್ಯವೇ? ಎಲ್ಲಾದರೂ ಮಾತಾಡ ಹೋದಾಗ ಪ್ರಸನ್ನ ಮೌನ ವಹಿಸ್ತಿದ್ದ. ತನ್ನ ಸಂಸಾರದ ಆರ್ಥಿಕ ಸಾಮಾಜಿಕ ಬೆಳವಣಿಗೆ ಬಗ್ಗೆ ಅವನಿಗೆ ಆಸಕ್ತಿ ಇಲ್ಲವೇ? ಪ್ರಸನ್ನ ಅಂದರೆ ನಮ್ಮ ಕಥಾನಾಯಕ, ನಿವೇದಿತಾ ಅವಳ ಗಂಡ. ಹಾಗೆ ಅವರಿಗೊಬ್ಬ ಮಗ ಇದ್ದಾನೆ, ಅವನೇ ಅಲೋಕ್. ಆಟೋದವನಿಗೆ ಮೂರು ಇಪ್ಪತ್ತು ಪೈಸೆ ಕೊಟ್ಟಾಗ ಅವಳ ಎದೆ ಹಾರಿತು. ಇಷ್ಟು ಹಾದಿಯನ್ನು ಹಲವು ವರ್ಷಗಳಿಂದ ನಡೆದೇ ಕ್ರಮಿಸುತ್ತಿದ್ದಳು. ಅಲೋಕ್ನ ತುಂಬ ಬಸರಿಯಲ್ಲಿ ಪ್ರಸನ್ನ ರೇಗಿದ್ದ. ಬೇಕಾದರೆ ನಾನು ಉಪವಾಸ ಮಾಡ್ತೀನಿ, ಈ ಎಮ್ ಎಸ್ ಸಿಗೆ ಗೋಲಿ ಹೊಡಿ, ನಿಂಗಿಂತ ನನಗೆ ಮಾಸ್ಟರ್ ಡಿಗ್ರಿ ಮುಖ್ಯವಲ್ಲ. ಕಾಲೇಜ್ಗೆ ಹೋಗೋದನ್ನು ನಿಲ್ಲಿಸಿದ್ದ ಕೂಡ. ಪ್ಲೀಸ್ ಬೇಡ, ಇದಿಷ್ಟೇ ಬದುಕಿನಿಂದ ನಾವು ಸಂತೃಪ್ತಿಗೊಳ್ಳೋದು ಬೇಡ. ನಿಮ್ಮ ಆಸೆ ಖಂಡಿತ ಪೂರೈಸಬೇಕು. ಈ ಕಷ್ಟವೆಲ್ಲ ಸ್ವಲ್ಪ ದಿನ ಮಾತ್ರ. ಸಮಾಧಾನಿಸಲು ಏಣಗಾಡ್ಬಿಟ್ಟಿದ್ಲು. ಚಿಲ್ಲರೆಯನ್ನು ಪರ್ಸ್ಗೆ ಹಾಕಿದ್ಲು. ಶಾಲೆಯ ಆವರಣದೊಳಕ್ಕೆ ಪ್ರವೇಶಿಸಿದಂತೆ ಚೈತ್ರ ಹೇಳಿದ್ಲು, ನಿಂಗೋಸ್ಕರ ಸೋಮೇಶ್ವರನವ್ರು ಬಂದು ಐದು ನಿಮಿಷ ಕಾದು ಹೋದ್ರು, ಫೋನ್ ಮಾಡ್ತೀನಂತ ತಿಳಿಸಿದ್ರು. ಅವರು ನಿಮ್ಮ ಬಂಧುಗಳೇ? ನಿವೇದಿತಾ ಇಲ್ಲ ಅಂತ ತಲೆಯಾಡಿಸಿದ್ಲು. ಮದುವೆಯಾದ್ಮೇಲೆ ಅವಳ ಪ್ರಸನ್ನನ ಸಂಬಂಧಿಕರ್ಯಾರೂ ಅವ್ರ ಬದುಕಿನಲ್ಲಿ ಹೆಜ್ಜೆ ಇಟ್ಟಿರಲಿಲ್ಲ. ಯಾಕೆ ಅಂತ ನೋಡೋಣ. ಆದರೆ ಲಂಚ್ ಬ್ರೇಕ್ ಮೊದಲೇ ಅವಳಿಗೆ ಫೋನ್ ಬಂದಿರೋ ವಿಷಯ ಜವಾನ ಬಂದು ತಿಳಿಸ್ದ. ಅವಳ ಮನ ಹಕ್ಕಿ ಆಯಿತು. ಎಷ್ಟೋ ದಿನಗಳ ನಂತರ ಪ್ರಸನ್ನನ ಫೋನ್. ದಾಪುಗಾಲಾಕಿ ತಲುಪಿ ಫೋನ್ ಎತ್ತಿದ್ಲು. ಹೆಲೋ ಎಂದ್ಲು. ಆದರೆ ಅದು ಪ್ರಸನ್ನನ ಸ್ವರ ಆಗಿರಲಿಲ್ಲ. ನಾನು ಸೋಮೇಶ್ವರ್ ಅಂತ, ತೇಜ ಕಾಲೇಜಿನ ರಿಟೈರ್ಡ್ ಪ್ರಿನ್ಸಿಪಲ್, ಸ್ವಲ್ಪ ಮಾತಾಡಬೇಕಿತ್ತಲ್ಲ ಎಂದರು. ಅವಳು ಅಂಥ ಹೆಸರಿನ ವ್ಯಕ್ತಿಯ ವಿಷಯವನ್ನೇ ಕೇಳಿರಲಿಲ್ಲ. ಯಾರು ಈ ಸೋಮೇಶ್ವರ್? ಭಾನುವಾರ ಬನ್ನಿ, ರಜಾ ಇರುತ್ತೆ ಹೇಳಿದ್ಲು. ತುಂಬ ಮುಖ್ಯವಾದ ವಿಷಯ, ಭಾನುವಾರ ಬೇಡ, ನಾಳೆ ಒಂದು ದಿನ ರಜಾ ಹಾಕೋಕೆ ಸಾಧ್ಯನಾ ಅಂತ ಕೇಳಿದ್ರು. ಅವರ ಸ್ವರದಿಂದಲೇ ಅವರೊಬ್ಬ ಗೌರವಾನ್ವಿತ ವ್ಯಕ್ತಿ ಅನ್ನೋದು ತಿಳಿದಳು. ನಾಳೆ ಮನೆಯಲ್ಲೇ ಇರ್ತೀನಿ, ಬನ್ನಿ ಸರ್. ರಿಸೀವರ್ ಇಟ್ಲು. ಒಂದು ರೀತಿಯ ಕುತೂಹಲ, ಈ ಸೋಮೇಶ್ವರ್ ಯಾರು? ಅವರಿಗೆ ತನ್ನ ಬಳಿ ಮಾತಾಡುವಂತಹ ವಿಷಯ ಏನಿದೆ? ತಲೆ ಕೆಡಿಸ್ಕೊಳ್ದೆ ನಾಳೆವರೆಗೂ ಕಾಯೋದಕ್ಕೆ ನಿಶ್ಚಯಿಸಿದ್ಲು.
ಈ ಕಡೆ ಸಂಜೆ ಎದುರಾದ ಚೈತ್ರ ಹಾಸ್ಯ ಮಾಡಿದ್ಲು. ಲೆಕ್ಚರರ್ ಸಾಹೇಬ್ರದ ಫೋನ್. ಅವಳಿಗೆ ಒಂಥರ ಆಯಿತು. ಅಲ್ಲ, ನಮ್ಮ ರಿಲೇಟಿವ್ದು ಫೋನ್. ಒಂದೇ ಮನೆಯಲ್ಲಿರೋ ನಮಗೆ ಫೋನಲ್ಲಿ ಮಾತಾಡ್ಕೊಳ್ಳೋ ಅಂತಹ ಅರ್ಜೆಂಟ್ ಏನಿರುತ್ತೆ? ಅವಳು ಸುಮ್ಮನಾಗಲಿಲ್ಲ. ವರ್ಷಗಳ ಹಿಂದೆ ಕೂಡ ಒಂದೇ ಮನೆಯಲ್ಲಿದ್ರಿ, ಆಗ ಗೊಳ್ಳನೆ ನಕ್ಕಳು. ಖಾಸಿಗೆ ಪರದಾಡುವ ದಿನಗಳಲ್ಲಿ ಕೂಡ ಪ್ರಸನ್ನ ಒಮ್ಮೆಯಾದರೂ ಹತ್ತರಿಂದ ಐದರ ಒಳಗೆ ಫೋನ್ ಮಾಡಿ ಸಮಾಧಾನ ಪಟ್ಕೊಳ್ತಿದ್ದ. ಎಷ್ಟೋ ದಿನ ಇವಳೇ ತಿಳಿ ಹೇಳ್ತಿದ್ಲು, ಅದೇನು ಹೇಳಬೇಕು ಅದನ್ನೆಲ್ಲ ಮನೆಯಲ್ಲೇ ಹೇಳಿಬಿಡಿ, ಫೋನ್ ಮಾಡಿ ಎರಡು ರೂಪಾಯಿ ಯಾಕೆ ವೇಸ್ಟ್ ಮಾಡ್ತೀರಾ, ಅದು ನಿಮ್ಗೆ ಯಾತಕ್ಕಾದರೂ ಆಗುತ್ತೆ. ಪ್ರಸನ್ನ ಅವಳನ್ನು ತನ್ನೆದೆಯಲ್ಲಿ ಅವಿಚ್ಕೊಂಡು ಯೂನಿವರ್ಸಿಟಿ ಬಿಲ್ಡಿಂಗ್ವರೆಗೆ ನಡಿಬಲ್ಲೆ, ಆದರೆ ಫೋನ್ ಮೇಲೆ ಮಾತ್ರ ನಿರ್ಬಂಧ ಇರಬೇಡ ನೀನು ಅಂತ ವಿನಂತಿಸ್ಕೊಂಡಿದ್ದ. ಸಂಜೆ ಅವಳ ಮನೆಗೆ ಬಂದಾಗ ಅವಳ ತಲೆಯಲ್ಲಿ ಸೋಮೇಶ್ವರ್ ತುಂಬಿಕೊಂಡಿದ್ರು. ಮೊದಲೇ ಬಂದಿದ್ದ ಪ್ರಸನ್ನ ಒಂದು ಕಡೆ ಕೂತು ನಿರ್ಲಿಪ್ತವಾಗಿ ಪೇಪರ್ ನೋಡ್ತಿದ್ದ. ಬಿಗಿದ ಅವನ ತುಟಿಗಳ ಮೇಲೆ ಕಿರು ನಗು ಕಂಡ ಬಹಳ ದಿನಗಳಾಗಿತ್ತು. ಎಷ್ಟೊತ್ತಾಯ್ತು ಬಂದು ಅಂತ ಕೇಳಿದ್ಲು ನಿವೇದಿತಾ. ಪ್ರಶ್ನೆಗೆ ಉತ್ತರವೇ ಇಲ್ಲ. ಇಂಥದ್ದು ಈಚೆಗೆ ಏನು ಹೊಸದಲ್ಲ ಬಿಡಿ, ಒಂದು ರೀತಿಯ ರಾಜಿ ಸೂತ್ರ ಅವಳದು. ಪ್ಯಾಕೆಟ್ ಹಾಲನ್ನು ಕೂಡ ಕಾಯಲು ಇಟ್ಟಿರಲಿಲ್ಲ. ಮೂರು ವರ್ಷದ ಹಿಂದೆ ಮುಸುರೆ ಪಾತ್ರೆಗಳನ್ನು ತಿಕ್ಕಿ ಕಾಫಿ ತಂದುಕೊಟ್ಟು ಅವಳ ಮುಖದ ಬೆವರು ತೊಡೆಯುತ್ತಿದ್ದ. ಈಗ ಏನಾಗಿದೆ ಈ ಪ್ರಸನ್ನಗೆ? ಅದನ್ನೆಲ್ಲ ಅವಳೆಂದೂ ಬಯಸಿರಲಿಲ್ಲ, ಎಂದೂ ಕೂಡ ಅವಳು ನಿರೀಕ್ಷಿಸಲಿಲ್ಲ. ಕಾಫಿಯ ಲೋಟ ಒಯ್ದು ಅವನ ಮುಂದಿಟ್ಟಳು. ತಗೊಳ್ಳಿ. ಅಲ್ಲೇ ಕೂತಳು. ಇವಳತ್ತ ನೋಟ ಕೂಡ ಹರಿಸಲಿಲ್ಲ. ಪ್ಲೀಸ್, ನಿಮಗೇನಾಗಿದೆ ತಿಳಿಸಿ, ಅಂತ ಪ್ರಾಬ್ಲಮ್ ಏನಾದರೂ ಇದೆಯಾ? ಕಷ್ಟ ಸುಖ ಹಂಚ್ಕೊಳ್ಳೋದಕ್ಕೆ ತಾನೇ ಮದುವೆಯ ಸಾಂಗತ್ಯ. ಅವನ ಕೈ ಹಿಡ್ಕೊಂಡ್ಳು. ಕಾಫಿ ಕಪ್ನತ್ತ ಕೂಡ ನೋಡದೆ ಎದ್ದು ಹೋಗೇ ಬಿಟ್ಟ ಪ್ರಸನ್ನ. ಅವಳ ಪ್ರೀತಿ ಪ್ರೇಮ ಸಂಗಾತಿಯ ಪಟ್ಟಕ್ಕೆ ಅವಮಾನ. ಮಗು ಅಲೋಕ್ನ ಜೊತೆಗೆ ಬಿಗಿಯಾಗಿ ವರ್ತಿಸಿ ಅವಳ ತಾಯ್ತನವನ್ನು ಕೂಡ ನೋಯಿಸಿದ್ದ. ನಿವೇದಿತಾಗೆ ದಿಗ್ಭ್ರಾಂತಿ. ಪ್ರಸನ್ನ ತುಂಬ ರೊಮ್ಯಾಂಟಿಕ್ ಎಂದು ಅವಳಿಗೆ ಗೊತ್ತು. ಮನೆಗೆ ಬಂದರೆ ಹಿಂದೆ ಹಿಂದೆಯೇ ಓಡಾಡುತ್ತಿದ್ದ. ಅಲೋಕ್ನ ಕಂಡರೆ ಅವನಿಗೆ ಪಂಚಪ್ರಾಣ. ಅದೆಲ್ಲ ಏನಾಯಿತು? ತಲೆಯಲ್ಲಿ ಸೋಮೇಶ್ವರ್ ಇದ್ದಿದ್ದರಿಂದ ಈ ವಿಷಯಕ್ಕೆ ವಿರಾಮ ಸಿಕ್ಕಿತು. ಅಲೋಕ್ನ ಕಾನ್ವೆಂಟ್ ಬಸ್ಸಿಗೆ ಹತ್ತಿಸಿ ಪ್ರಸನ್ನ ಹೊರಟಾಗ ಹೊರಗೆ ಬಂದು ನಿಂತ್ಲು. ವಿಚಾರಿಸುವುದಿರಲಿ, ಅವಳತ್ತ ನೋಡಲು ಕೂಡ ಇಲ್ಲ. ಸ್ಕೂಟರ್ ಹೋದ ದಿಕ್ಕನ್ನೇ ನೋಡಿ ನಿಂತಿದ್ಲು. ನಿಟ್ಟುಸಿರು ಚೆಲ್ಲಿದ್ಲು ನಿವೇದಿತಾ. ಪ್ರಸನ್ನ ಸಂಪೂರ್ಣವಾಗಿ ಬದಲಾಗಿದ್ದ. ಅವನಿಗೆ ಸಂಸಾರದ ಜೀವನದಲ್ಲಿ ಯಾವುದೇ ಆಸಕ್ತಿ ಇಲ್ಲ. ಒಳಗೆ ಬಂದು ಒಂದು ಕಡೆ ಕೂತ್ಬಿಟ್ಲು.
ತೆರೆದ ಬಾಗಿಲಿನ ಮುಂದೆ ನೆರಳಾಡಿದಾಗ ಅವಳ ನೋಟ ಅತ್ತ ಹೊರಳಿತು. ಅರವತ್ತರ ವಯಸ್ಸಿನ ವ್ಯಕ್ತಿ, ತಲೆಯಲ್ಲಿ ಸ್ವಲ್ಪ ಎಣಿಸುವಷ್ಟು ಬಿಳಿ ಕೂದಲು, ಧರಿಸಿದ್ದ ಉಡುಪುಗಳಿಂದಲೇ ಶ್ರೀಮಂತರೆಂದು ಗುರುತಿಸಿದಳು. ನಾನೇ ಸೋಮೇಶ್ವರ್. ಪರಿಚಯದೊಂದಿಗೆ ಕೈಗಳನ್ನು ಜೋಡಿಸಿದರು. ಬನ್ನಿ, ಗೌರವದಿಂದ ಆಹ್ವಾನಿಸಿದಳು. ಒಳಗೆ ಬಂದ ಸೋಮೇಶ್ವರ್ ಟಿವಿ ಮೇಲಿದ್ದ ಜೋಡಿ ಫ್ರೇಮ್ನಲ್ಲಿನ ಫೋಟೋಗಳನ್ನು ನೋಡಿ ವಿಚಲಿತರಾದರು. ಬೆವರಿನ ಹನಿಗಳು ಹಣೆಯ ಮೇಲೆ ಸಾಲುಗಟ್ಟಿದವು. ನಮ್ಮ ಮನೆಯವರು ಗೊತ್ತಾ ಅಂತ ಕೇಳಿದ್ಲು. ಹಾ, ಗೊತ್ತು ಗೊತ್ತು. ಕರ್ಚೀಫ್ನಿಂದ ಮುಖದ ಬೆವರನ್ನು ತೊಳೆದುಕೊಂಡ್ರು. ಒಂದು ಲೋಟ ನೀರು ಕೊಡಮ್ಮ. ಅವರಿಗೆ ಸುಧಾರಿಸ್ಕೊಳ್ಳೋದಕ್ಕೆ ಅಗತ್ಯವಿತ್ತು. ನಿವೇದಿತಾನ ನೋಡಿದ ಮೇಲೆ ಅವರ ಊಹೆ ಸುಳ್ಳಾಗಿತ್ತು. ಒಂದು ರೀತಿಯ ಶಾಕ್. ಇಷ್ಟು ಸರಳವಾಗಿ ಕಾಣುವ ಮುದ್ದಾದ ಹುಡುಗಿಯಲ್ಲಿ ಪ್ರಸನ್ನ ಏನು ಲೋಪ ಕಂಡ? ಬಿಡಿಸಲಾರದ ಪ್ರಶ್ನೆ. ನೀರು ಕುಡಿದಿಟ್ಟ ಮೇಲೆ ಏನೋ ಮುಖ್ಯವಾದ ವಿಷಯವೇ ಇರಬೇಕೆಂದು ಕಾಫಿ ತರೋದಕ್ಕೆ ಒಳಗಡೆ ಹೋದ್ಲು. ಸೋಮೇಶ್ವರ್ನ ಅವಳೆಂದೂ ನೋಡಿರಲಿಲ್ಲ. ಕಾಫಿ ಕುಡಿದಿಟ್ಟ ಮೇಲೆಯೇ ಅವರು ಹೇಳಿದ್ದು, ನಾನು ನೀಲಿಮಾ ತಂದೆ. ಅವಳೆದೆಯಲ್ಲಿ ಅಪಸ್ವರನಾದ ಕೇಳಿಸಿದರೂ ತುಟಿಗಳ ಮೇಲೆ ನಗುವನ್ನು ತಂದುಕೊಂಡಳು. ತುಂಬ ಸಂತೋಷ. ಅವರ ಜೊತೆಯಲ್ಲಿ ನೀಲಿಮಾ ಒಂದ್ಸಲ ಬಂದಿದ್ರು. ಮಾತು ತುಂಬ ಕಡಿಮೆ. ಸಹಜ ಸ್ವರದಲ್ಲಿ ನುಡಿಯಲು ಸಮರ್ಥಳಾದಳು. ಕಳವಳವಿಲ್ಲದ ಅವಳ ಮುಖವನ್ನೇ ದಿಟ್ಟಿಸಿದರು ಸೋಮೇಶ್ವರವರು. ಅವರಿಬ್ಬರು ಜೊತೆ ಜೊತೆಯಲ್ಲಿ ಓಡಾಡ್ತಾ ಇದ್ದಾರೆ. ತೀರಾ ಹರೆಯದವರಂತೆ ಪಾರ್ಕ್, ಸಿನಿಮಾ ಸುತ್ತುತ್ತಿದ್ದರು. ಲೈಬ್ರರಿ, ಹೋಟೆಲ್ಗಳಲ್ಲಿ ಸಮಯ ವ್ಯಯಿಸುತ್ತಾರೆ. ನೀಲಿಮಾ ಮದುವೆಯಾಗದ ಹೆಣ್ಣು. ಈ ಒಡನಾಟಕ್ಕೆ ಅರ್ಥವೇನು? ಅವಳನ್ನೇ ಕೇಳಿದರು ಸೋಮೇಶ್ವರವರು. ಮೊದಲು ಅವಳ ಮುಖದಲ್ಲಿ ಆತಂಕ ಮಿನುಗಿದರೂ ಬಿಳಿಯ ಮೋಡದಂತೆ ಕರಗಿ ಹೋಯಿತು. ಸ್ನೇಹ ಅನ್ನಬಹುದು, ಒಂದು ರೀತಿಯ ಬೌದ್ಧಿಕ ಸಾಮರಸ್ಯ. ನೋಡುವವರ ಕಣ್ಣುಗಳಲ್ಲಿ ನೂರು ರಂಗುಗಳು ತುಂಬಿಕೊಳ್ಳಬಹುದು. ಗಂಡಸಿಗೆ ಸಮಾನವಾಗಿ ಎಲ್ಲ ಕ್ಷೇತ್ರದಲ್ಲಿ ದುಡಿಯುವ ಹೆಣ್ಣನ್ನು ಸಹಜವಾಗಿ ಕಾಣದೆ ಅವರ ಚರಿತ್ರೆಯನ್ನು ಕುರೂಪಗೊಳಿಸುತ್ತಾರೆ. ಸೋಮೇಶ್ವರ್ ಅವಳ ಒಳ್ಳೆಯ ಮನಸ್ಸಿಗೆ ನೊಂದರು. ಅದು ಸುಂದರ ಚಿತ್ರವಾಗಿದ್ದರೆ ನಾನು ಸಂತೋಷಗೊಳ್ಳುತ್ತಿದ್ದೆ. ಅವರೇ ಸುಂದರವಾಗಬಹುದಾಗಿ ಬದುಕನ್ನು ಕುರೂಪಗೊಳಿಸಿದ್ದಾರೆ. ಅವರಿಬ್ಬರು ಮದುವೆ ಆಗ್ತಾ ಇದ್ದಾರೆ. ಅವಳಿಗೇನೂ ಅರ್ಥವಾಗಲಿಲ್ಲ. ಸುತ್ತಲಿನ ವಸ್ತುಗಳೆಲ್ಲ ತಿರುಗುವಂತೆ ಭಾಸವಾಯಿತು. ಬಾಯಿ ಒಣಗಿತು. ಎದೆಯ ಬಡಿತ ಒಮ್ಮೆಲೆ ಏರಿತು. ಪ್ಲೀಸ್ ಅದನ್ನು ಇನ್ನೊಂದ್ಸಲ ಹೇಳಿ, ನಂಗೆ ಯಾಕೋ ಕನ್ಫ್ಯೂಷನ್. ಒಣಗಿದ ತುಟಿಗಳನ್ನು ನಾಲಿಗೆಯಿಂದ ಸವರಿಕೊಂಡಳು. ಅಮರ ಪ್ರೇಮಕ್ಕಿಂತ ನಮ್ಮ ಪ್ರೇಮ ಕಡಿಮೆ ಇರಲಿಲ್ಲ. ಪ್ರಸನ್ನ ನನಗೋಸ್ಕರ ಅರಬ್ಬಿ ಸಮುದ್ರಕ್ಕೆ ಧುಮುಕೋಕೆ ಕೂಡ ಹಿಂಜರಿಯುತ್ತಿರಲಿಲ್ಲ.
ಪ್ರೇಮದ ತೀವ್ರತೆ ಅಷ್ಟಿತ್ತು. ಒಂದು ಪತ್ರ ಬಿಡಿಸಿ ಸಹಿಯ ಕಡೆ ಅವರ ಗಮನ ಸೆಳೆದಳು. ಪ್ರೀತಿಸಿದ ಮೊದಮೊದಲು ಎಲ್ಲರೂ ಹೀಗೆ ಇರ್ತಾರಲ್ವ? ಈಗ ನೋಡಿ, ನಿವೇದಿತಾ ಬಾಳಲ್ಲಿ ಬಿರುಗಾಳಿಯೇ ಎದ್ದಿದೆ. ಇದು ಅವರ ಕೈಯ ಬೆರಳನ್ನು ಬ್ಲೇಡಿನಿಂದ ಕುಯ್ದು ಅದೇ ರಕ್ತದಲ್ಲಿ ಸಹಿ ಮಾಡಿ ಕಳಿಸಿದ ಪತ್ರ. ಅಮೂಲ್ಯವಾದ ಪ್ರೇಮ ಪತ್ರ. ಸೋಮೇಶ್ವರ್ ಅಲ್ಲಾಡದೆ ಕಲ್ಲಿನಂತೆ ಕೂತಿದ್ದರು. ತೀವ್ರ ಪ್ರೇಮದ ನಂತರ ಆದ ವಿವಾಹ ಅಸಹಾಯಕತೆಯ ನೋಟ ಬೀರಿದರೂ ಅವಳೆಡೆಗೆ ಓದಿದ ಪ್ರಬುದ್ಧಳಾದ ದುಡಿಯುವ ಹೆಣ್ಣು. ತಾಯಿ ತಂದೆಯರ ಮಾತು ಕೇಳಲ್ಲ. ನೀಲಿಮಾ ಕೂಡ ಒಪ್ಪಿದ್ದಾಳೆ. ನಮಗೆ ಮಾತ್ರ ಸಮ್ಮತವಿಲ್ಲ. ಪ್ರಸನ್ನ ಅವರೊಂದಿಗೆ ಮಾತಾಡಿ ಒಲಿಸಿಕೊಳ್ಳುವ ಪ್ರಯತ್ನ ಮಾಡು. ನಿನಗೆ ತಿಳಿದಷ್ಟೇ ನಾನು ಮಾಡಿದ್ದು. ಮೇಲೆದ್ದರು. ಬಾಗಿಲವರೆಗೂ ಹೋಗಿ ಬೀಳ್ಕೊಟ್ಟು ಬಂದಳು. ಭಯಂಕರ ಹೋರಾಟ. ಅದನ್ನ ಅನುಭವಿಸಿದ ಹೆಣ್ಣು ಮಾತ್ರ ಬಲ್ಲಳು ಅದರ ತೀವ್ರತೆಯನ್ನ. ಊಟದ ಯೋಚನೆ ಕೂಡ ಬರಲಿಲ್ಲ ಅವಳಿಗೆ. ಪತ್ರದ ಕಟ್ಟನ್ನು ಬಿಡಿಸಿದಳು. ಹೃದಯದ ಮಾತುಗಳು, ಭಾವತೀವ್ರತೆಯ ವಾಕ್ಯಗಳು. ನೀನು ಧೈರ್ಯವಾಗಿ ಹೊರಟು ಬರದಿದ್ದರೆ ಆತ್ಮಹತ್ಯೆ ಮಾಡಿಕೋತೀನಿ. ಪತ್ರದ ಮೇಲೆ ಕಣ್ಣಂಚಿನ ಬಿಂದುಗಳು ಜಾರಿ ಪ್ರೇಮಕ್ಕೆ ಅಶ್ರುತರ್ಪಣ ನೀಡಿತು. ಅವನ ಜೊತೆ ನಿನಗೆ ಸ್ನೇಹ ಬೇಡ. ಹದಿನೆಂಟು ತುಂಬದ ನಿನಗೆ ಮದುವೆಯಾಗುವ ವಯಸ್ಸಾ? ತಂದೆ ವಿಷಯ ತಿಳಿದಾಗ ಚಾವಣಿ ಹಾರುವಂತೆ ಕೂಗಾಡಿದ್ದರು. ಇದು ನಮ್ಮ ನಿವೇದಿತಾ ಹಾಗೆ ಪ್ರಸನ್ನಳ Lovestory ಆಗಿರುತ್ತೆ. ಬೇಡ ಕಣೆ, ನಿನಗೂ ಒಬ್ಬ ಅಕ್ಕ ಒಬ್ಳು ತಂಗಿ ಇದ್ದಾಳೆ. ನಾಳೆ ಅವರ ಬದುಕು ನರಕವಾಗುತ್ತೆ. ತಾಯಿಯ ಕಣ್ಣೀರು. ಅವೆರಡನ್ನೂ ದಾಟಿ ಬರುವಂಥ ವೇಗವಿತ್ತು ಪ್ರೇಮಕ್ಕೆ. ಇಡೀ ಜಗತ್ತು ಬರೀ ಪ್ರೇಮಮಯವಾಗಿತ್ತು. ಊಟ, ತಿಂಡಿ, ನಿದ್ದೆ ಕೂಡ ಬೇಡವಾಗಿತ್ತು. ವಾಹ್, ಅದರ ಅಮಲೇ ಅಮಲು. ಗಂಟೆಗಟ್ಟಲೆ ನೋಡುತ್ತಾ ಕೂತಿರುತ್ತಿದ್ದರು. ಸುಳ್ಳು ಕಷ್ಟಗಳನ್ನು ಎದುರಿಸಿಯೇ ಸಂಧಿಸುತ್ತಿದ್ದರು. ಅವೆಂಥ ಲಕ್ಷಣಗಳು! ಗಂಟೆಗಟ್ಟಲೆ ನೋಡುತ್ತಾ ಕೂಡುತ್ತಿದ್ದ ಮುಖವನ್ನು ಈಗ ಐದು ನಿಮಿಷ ನೋಡಲು ಕೂಡ ಪುರುಸೊತ್ತಿಲ್ಲ ಪ್ರಸನ್ನನಿಗೆ. ಅವಳ ಕಣ್ಣಂಚಿನ ಕಂಬನಿ ಪತ್ರಗಳ ಮೇಲೆ ಬಿತ್ತು. ಎತ್ತರಿಸಿ ಬಂದಳು. ನಿಮಿಷಗಳು ಕಳೆಯುವುದು ಕೂಡ ಚಿತ್ರಹಿಂಸೆ ಎನಿಸಿತು. ಅಂದು ಪ್ರೇಮದ ಅಮಲಿನಲ್ಲಿ ಪ್ರಸನ್ನ ಕವಿಯಾಗಿದ್ದ, ಸಾಹಿತಿಯಾಗಿದ್ದ. ಅಲೋಕ್ ಬಂದಾಗ ಐದು ಐವತ್ತು ಆಗಿತ್ತು. ಪ್ರಸನ್ನ ಬರುವ ವೇಳೆ ನಿಗದಿತವಿಲ್ಲ. ಹಿಂದೆ ಕೇಳಿದಾಗ ಕೆಲಸ ಇತ್ತು, ಮೀಟಿಂಗ್ ಇತ್ತು, ಇಂತಹ ಉತ್ತರಗಳೇ. ಒಮ್ಮೆ ರೇಗಿದ್ದ, ನನ್ನ ಫ್ಯೂಚರ್ ಬಗ್ಗೆ ಯೋಚಿಸಬೇಕಿದೆ. ಡಾಕ್ಟರೇಟ್, ಸಂಶೋಧನೆ, ಸಾಕಷ್ಟು ಚಿಂತನೆಗಳಿವೆ. ನಿಂಗೆ ಇವೆಲ್ಲ ಅರ್ಥವಾಗದು. ಕೆಲಸ ಇದೆ, ಮಗು ಇದೆ, ನನಗೆ ತೊಂದರೆ ಕೊಡಬೇಡ ಅಂದು ಬಾಯಿ ಮುಚ್ಚಿಕೊಂಡಿದ್ಲು. ತೆಳ್ಳನೆಯ ಪರದೆ ಅವರಿಬ್ಬರ ಮಧ್ಯೆ ಹರಿದಿಡ ಅನುಭವವಾಗಿತ್ತು.
ಬಟ್ಟೆ ಬದಲಾಯಿಸಿ ಅಲೋಕುಗೆ ಹಾಲು ಕುಡಿಸಿ ಆಡಲು ಕಳಿಸಿದಳು. ಅಲೋಕನನ್ನು ಮಡಿಲಿನಲ್ಲಿ ತುಂಬಿಕೊಂಡಾಗ ಗಾಬರಿಯಾಗಿದ್ದಳು. ನಮಗೆ ಈಗ ಬೇಡವಾಗಿತ್ತು, ನಿಮ್ಮ ಓದು ಪೂರ್ತಿಯಾಗಬೇಕು, ನನ್ನ ಸಂಬಳದಲ್ಲೇ ಹೇಗಾಗುತ್ತೆ? ಅವಳನ್ನು ಅಪ್ಪಿಕೊಂಡು ಮುಖ ತುಂಬ ಮುತ್ತಿನ ಮಳೆ ಕರೆದಿದ್ದೆ. ಇದು ನಮ್ಮ ಪ್ರೇಮದ ಫಲ, ಕೊಡಲಿ ಪೆಟ್ಟು ಹಾಕಬೇಡ, ನಾನು ನಿನ್ನ ಜೊತೆಯಲ್ಲಿರುವಾಗ ಭಯವೇಕೆ? ಎದೆಯಲ್ಲಿ ಹುದುಗಿಸಿಕೊಂಡಿದ್ದ. ಆ ದಿನಗಳಲ್ಲಿ ಮಗುವಿನಂತೆ ಜೋಪಾನ ಮಾಡಿದ್ದ. ಅವಳ ಸೀರೆ ಲಂಗಗಳನ್ನು ಒಗೆದು ಹರವುತ್ತಿದ್ದ. ಹೆಜ್ಜೆ ಎತ್ತಿಟ್ಟರೆ ಎಲ್ಲಿ ಆಯಾಸಗೊಳ್ಳುತ್ತಾಳೋ ಎಂದು ಚಡಪಡಿಸುತ್ತಿದ್ದ. ಆರ್ಥಿಕ ಸಂಕಷ್ಟಗಳ ಸರಮಾಲೆಯಲ್ಲೂ ಅವಳನ್ನು ಓಲೈಸಿದ್ದು ಪ್ರಸನ್ನನ ಪ್ರೀತಿಯೇ. ಅಲೋಕನ ಓದು ಊಟ ಮುಗಿದಾಗಲೂ ಪ್ರಸನ್ನ ಬರಲಿಲ್ಲ. ಮನೆಯ ಆಕರ್ಷಣೆಯನ್ನು ಮೀರಿಸುವಂಥ ಪ್ರಬಲವಾದ ಆಕರ್ಷಣೆಯಲ್ಲಿ ಬಿದ್ದಿದ್ದ. ಹತ್ತರ ವೇಳೆಗೆ ಕಾಲಿಂಗ್ ಬೆಲ್ ಸದ್ದಾಯಿತು. ಪ್ರಸನ್ನ ಅವಳತ್ತ ನೋಡದೆಯೇ ಸ್ಕೂಟರ್ ಒಳಗೆ ತಳ್ಳಿ ನಡೆದ. ಬದುಕಿನ ಕನಸಿನ ಗೋಪುರವೆಲ್ಲಿ ಶಿಥಿಲವಾಗಿತ್ತು. ನಿರಾಶೆಯ ನಿಟ್ಟುಸಿರು ಚೆಲ್ಲಿದಳು ನಿವೇದಿತಾ. ಬಟ್ಟೆ ಬದಲಾಯಿಸಿ ರಾತ್ರಿ ಉಡುಪು ತೊಟ್ಟ ಪ್ರಸನ್ನ ಮುಂದಿನ ತನ್ನ ಅಧ್ಯಯನ ಕೋಣೆಗೆ ಹೋದಾಗ ಹಿಂಬಾಲಿಸಿದಳು. ಊಟ ಮಾಡ್ಬನ್ನಿ. ಬಾಗಿಲ ಬಳಿಯಲ್ಲೇ ನಿಂತಳು. ನಂದಾಯ್ತು, ನನ್ನ ಊಟ ತಿಂಡಿಗಳ ಬಗ್ಗೆ ಕಾಳಜಿ ಬೇಡ. ನಿರಾಸವಾಗಿತ್ತು ದನಿ. ತುಟಿ ಕಚ್ಚಿ ಅಳು ನುಂಗಿದಳು. ಬೇರೆಯವರು ಪೂರ್ತಿ ವಹಿಸಿಕೊಳ್ಳುವವರೆಗೂ ನನ್ನ ಕರ್ತವ್ಯ ನಾನು ಮಾಡಬೇಕು ಎಂದವಳೇ ಬೆಡ್ರೂಮ್ಗೆ ಹೋಗಿ ದಿಂಬಿನಲ್ಲಿ ಮುಖ ಹುದುಗಿಸಿ ಬಿಕ್ಕಿದಳು. ಎಲ್ಲಿ ಹೆಚ್ಚು ಸದ್ದಾದರೆ ಅಲೋಕ ಎಚ್ಚರಗೊಂಡಾನು ಅಂತ ಬಾಯಿಗೆ ಕೈ ಅಡ್ಡ ಹಿಡಿದಳು. ನಿನ್ನ ಕಣ್ಣಲ್ಲಿ ನೀರು ಕಂಡ್ರೆ ನನ್ನೆದೆ ಒಡೆದು ಹೋಗುತ್ತೆ ಎಂದ ದಿನಗಳಿತ್ತು. ಇಂದು ಅವಳ ಕಣ್ಣೀರಿಗೆ ಕಾರಣ ಮಾತ್ರವಲ್ಲ, ಕಲ್ಲು ಕೂಡ ಆಗಿದ್ದ ಪ್ರಸನ್ನ. ಮಲಗಲು ಪ್ರಸನ್ನ ಬಂದಾಗ ಇನ್ನು ಅವಳ ಎಚ್ಚರವಾಗಿಯೇ ಇದ್ಲು. ಸುಖದ ರಾತ್ರಿಗಳಿಗೆ ತಿಲಾಂಜಲಿ ಇತ್ತು. ಬಹಳಷ್ಟು ದಿನಗಳೇ ಆಗಿದ್ದವು. ನೀಲಿಮಾ ನೆನಪಾಯಿತು. ಎಂ ಎಸ್ ಸಿ ಮಾಡಿದ ವಿದ್ಯಾವಂತೆ, ಸ್ಥಿತಿವಂತೆ, ವಯಸ್ಸಿನಲ್ಲಿ ಅವಳಿಗಿಂತ ಹಿರಿಯಳು. ಅವನೆದೆಯಲ್ಲಿ ತಲೆ ಇಡಲು ಹಂಬಲಿಸುತ್ತಿದ್ದ ಅವಳು ಇಂದು ಜಿಗುಪ್ಸೆಯಿಂದ ಎದ್ದು ಹೋಗಿ ಮಗುವಿನ ಪಕ್ಕ ಮಲಗಿದಳು. ಇಡೀ ರಾತ್ರಿ ನಿದ್ರಿಸಲಾಗಲಿಲ್ಲ ಅವಳಿಗೆ. ಬೆಳಗ್ಗೆ ಎದ್ದು ಬೇಗ ಬೇಗ ಕೆಲಸಗಳನ್ನು ಮುಗಿಸಿ ಅಲೋಕನನ್ನು ರೆಡಿ ಮಾಡಿ ಶಾಲೆಯ ಬಸ್ಸು ನಿಲ್ಲುವ ಕಾರ್ನರ್ ಬಳಿ ಹೋಗಿ ಬಿಟ್ಟು ಬಂದಳು.
ಆ ಕೆಲಸವನ್ನು ಪ್ರಸನ್ನ ಮೊದಲು ಬಹಳ ಅಕ್ಕರೆಯಿಂದ ಮಾಡುತ್ತಿದ್ದ. ಅದನ್ನು ಬಿಟ್ಟು ಬಹಳ ದಿನಗಳೇ ಆಗಿತ್ತು ಬಿಡಿ. ಮೊದಲು ಒತ್ತಾಯಿಸಿ ಸಿಡುಕಿ ಆಮೇಲೆ ನಿವೇದಿತಾನೇ ಸುಮ್ಮನಾಗಿ ಅವಳೆಯ ಕೆಲಸನ ವಹಿಸಿಕೊಂಡಿದ್ಲು. ಮಗುವನ್ನ ಬಹಳ ಅಕ್ಕರೆಯಿಂದ ಎತ್ತಿ ಮುತ್ತಾಡುತ್ತಿದ್ದ ಪ್ರಸನ್ನ ತಾನಾಗಿ ಅವನನ್ನ ಮಾತನಾಡಿಸುತ್ತಿರಲಿಲ್ಲ. ಅವನಾಗಿ ಮಾತನಾಡಿಸಿದ್ರೆ ಗದರು ಬಿಡ್ತಿದ್ದ. ಅದರಿಂದ ಅಲೋಕ ತಂದೆಯ ಬಳಿ ಹೋಗುವ ಪಪ್ಪಾ ಪಪ್ಪಾ ಎನ್ನುವ ಜಪವನ್ನ ನಿಲ್ಲಿಸಿದ್ದ. ಮನೆಗೆ ಬರುವ ವೇಳೆಗೆ ಆಗಲೇ ಉಡುಪು ತೊಟ್ಟು ಪ್ರಸನ್ನ ರೆಡಿಯಾಗಿದ್ದ. ವಾರೆಗಣ್ಣಿಂದ ಅವನತ್ತ ನೋಡಿದ್ಲು. ಊಟ ತಿಂಡಿ ಏನು ಬೇಡವಾ ಅಂತ ಕೇಳಿದ್ಲು. ಸ್ವಲ್ಪ ಬೇಗ ಹೋಗ್ಬೇಕಾಗಿದೆ ಎನ್ನುತ್ತಾ ಶೂ ಕಟ್ಟುತ್ತಿದ್ದವನತ್ತ ನೋಡಿದ್ಲು. ನಾನು ಮನೆ ಬಿಟ್ಟು ಬಂದು ನಿಮ್ಮ ಜೊತೆ ಮದುವೆ ಮಾಡಿಕೊಂಡಾಗ ನನಗೆ ಹದಿನೆಂಟು ವರ್ಷ ಎರಡು ತಿಂಗಳು ಎಂದ್ಲು. ಈಗ ಅದೆಲ್ಲ ಯಾಕೆ? ಟೇಬಲು ಮೇಲಿನ ಪುಸ್ತಕ ಕೈಗೆತ್ಕೊಂಡ. ರಾತ್ರಿ ಲೇಟಾಗಬಹುದು ಎಂದ. ಅವಳಿಗೆ ನಗು ಬಂತು. ಅದೇನೂ ಈ ದಿನಗಳಲ್ಲಿ ಹೊಸದಾಗಿರಲಿಲ್ಲ. ನನಗೆ ಒಬ್ಬಳಿಗೆ ಭಯವಾಗುತ್ತೆ. ಅದಕ್ಕೆ ಅವನಲ್ಲಿ ಉತ್ತರವಿಲ್ಲ. ಹಿಂದೆ ಕತ್ತಲಾಗುವ ಮುನ್ನ ಮನೆಗೆ ಹಾರಿ ಬರ್ತಿದ್ದ. ನಿನ್ನ ನೆನಪಾದರೆ ನನಗೆ ಹೊರಗಿನ ಜಗತ್ತೇ ಬೇಡವೆನ್ನಿಸ್ಬಿಡುತ್ತೆ. ಕಿವಿಯಲ್ಲಿ ಉಸುರಿದ್ದ ದಿನಗಳು ಈಗ ಬರೀ ನೆನಪಷ್ಟೆ. ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು. ನಿನ್ನೆ ದಿನೇ ಸೋಮೇಶ್ವರ್ ಅಂದರೆ ನೀಲಿಮಾ ತಂದೆ ಬಂದಿದ್ರು ಎಂದ್ಲು. ಅವಳ ಮಾತಿಗೆ ಸ್ವಲ್ಪ ವಿಚಲಿತನಾದಂತೆ ಕಂಡ ಪ್ರಸನ್ನ ಒಂದು ರೀತಿಯಲ್ಲಿ ಒಳ್ಳೆಯದೇ ಆಯಿತೆಂದುಕೊಂಡ. ನನ್ನ ಕೆಲಸ ಹಗುರವಾಯಿತು. ಉಸಿರು ದಬ್ಬಿದ. ನೋ ನೋ, ನಿಮ್ಮ ಕೆಲಸ ನೀವೇ ಮಾಡಬೇಕು. ನೀಲಿಮಾ ಜೊತೆ ಮದುವೆಯಾಗುವ ಸುದ್ದಿ ನಿಜವಾ? ಯಾಕೆ ಅಂದರೆ ಯಾರ ಒತ್ತಾಯಕ್ಕೂ ಮಣಿದು ಮದುವೆಯಾದವರಲ್ಲ ನಾವು. ಪ್ರೇಮಿಸಿ ಕಡೆಗೆ ಸತ್ತು ತಮ್ಮ ಪ್ರೇಮವನ್ನು ಅಮರ ಮಾಡುವ ಸ್ಥಿತಿಯಲ್ಲಿದ್ದ ಜೋಡಿ. ನನಗೋಸ್ಕರ ಇಡೀ ಜಗತ್ತನ್ನೇ ಬಿಡವಲ್ ಬಿಡಲು ಸಿದ್ಧವಿದ್ದ ನೀವು ಯಾರೋ ಒಬ್ಬ ನೀಲಿಮಾಗೋಸ್ಕರ ನನ್ನನ್ನು ಬಿಡ್ತೀರಾ ಅಂದರೆ ಹೇಗೆ ನಂಬಲಿ? ಎಷ್ಟೇ ಪ್ರಯತ್ನಿಸಿದರೂ ದುಃಖ ಭರಿತ ಉದ್ವಿಗ್ನತೆಯನ್ನು ಹತ್ತಿಕ್ಕಲು ಅವಳಿಂದ ಆಗಲಿಲ್ಲ. ಮುಖ ಮುಚ್ಚಿಕೊಂಡು ಬಿಕ್ಕಿ ಬಿಕ್ಕಿ ಅತ್ತಳು. ಮಾತಿನಿಂದ ಕೂಡ ಸಂತೈಸುವ ಪ್ರಯತ್ನ ಈ ಪ್ರಸನ್ನ ಮಾಡಲೇ ಇಲ್ಲ. ಬಾಗಿಲು ಮುಚ್ಚಿಕೊಂಡು ಹೋಗೇ ಬಿಟ್ಟ. ಅಡಿಗೆಯ ಪ್ರಯತ್ನವನ್ನೇ ಬಿಟ್ಟು ಶಾಲೆಗೆ ಬಂದಳು. ಎಲ್ಲ ಮಧ್ಯಮ ದರ್ಜೆಯ ಕುಟುಂಬದಿಂದ ಬಂದವರಲ್ಲ. ಈಚೆಗೆ ಇಬ್ಬರು ಯುವತಿಯರು ಟೈಮ್ ಪಾಸ್ಗೆ ಸೇರಿಕೊಂಡಿದ್ದರು. ಗಣಿತದ ಟೀಚರ್ ಚೈತ್ರ ಬಂದು ಅವಳ ಭುಜದ ಮೇಲೆ ಕೈ ಹಾಕಿದಳು. ಲೆಕ್ಚರರ್ ಸಾಹೇಬ್ರು ಗರ್ಲ್ ಫ್ರೆಂಡ್ ಜೊತೆ ಹೋಗ್ತಾ ಇದ್ದಾರಲ್ಲ? ಎಂದಿನಂತೆ ತಮಾಷೆಯಾಗಿ ತೆಗೆದುಕೊಳ್ಳುವುದು ಅವಳಿಂದಾಗಲಿಲ್ಲ.
ಯಾವುದೋ ಮೀಟಿಂಗ್ ಇದೆ ಅಂದರು. ಹೋಟೆಲ್ ಸಾರಥಿಯಲ್ಲ ಮೀಟಿಂಗ್? ಚೈತ್ರ ಗೊಳ್ಳನೆ ನಕ್ಕು ಬಿಟ್ಲು. ಸಾರಥಿಯಲ್ಲಿ ಅಲ್ಲದಿದ್ದರೆ ಭಾರತಿಯಲ್ಲಾಗ್ಲಿ ಬಿಡಿ. ತನ್ನ ಕ್ಲಾಸ್ ರೂಮ್ಗೆ ನಡೆದ್ಬಿಟ್ಲು ನಿವೇದಿತಾ. ಇಡೀ ದಿನ ಅವಳಿಂದ ಪಾಠ ಮಾಡಲಾಗಲಿಲ್ಲ. ಮಧ್ಯಾಹ್ನದ ತಿಂಡಿ ಕೂಡ ತಗೊಂಡು ಹೋಗಿರಲಿಲ್ಲ. ಚೈತ್ರ ರೇಗಿ ತನ್ನ ಡಬ್ಬಿಯಲ್ಲಿನ ಉಪ್ಪಿಟ್ಟನ್ನು ಮುಚ್ಚಳಕ್ಕೆ ಬಗ್ಗಿಸಿ ಅವಳಿಗೆ ಕೊಟ್ಲು. ಸಾರಿ ಕಣೆ, ತಮಾಷೆಗಂದೆ ಅಷ್ಟೆ. ತಪ್ಪು ಮಾಡೋಕೆ ಅವರೇನು ಸಣ್ಣ ಜನನಾ? ಪ್ರೀತಿ ಮಾಡಿ ಮದುವೆಯಾದವರು ನೀವು. ಒಳ್ಳೆಯ ಮಾತುಗಳನ್ನು ಆಡಿದ್ಲು. ಅದರತ್ತ ನಿವೇದಿತಾಳ ಗಮನವೇ ಇರಲಿಲ್ಲ. ಮಧ್ಯಾಹ್ನ ಲೀವ್ ಹಾಕಿ ಮನೆಗೆ ಬಂದುಬಿಟ್ಲು. ಬಾಗಿಲಿನಿಂದ ಹೊರ ಬಂದ ಮೇಲೆ ಅಪ್ಪ ಅಮ್ಮ ಅವಳನ್ನು ಪೂರ್ತಿಯಾಗಿ ತೊರೆದುಕೊಂಡು ಬಿಟ್ಟಿದ್ರು. ಅವಳ ಅಕ್ಕನ ಮದುವೆಗೆ ಕರೆಯುವುದಿರಲಿ, ಅವಳಮ್ಮ ತೀರಾ ಹಾಸಿಗೆ ಹಿಡಿದಾಗಲೂ ಕೂಡ ನಿವೇದಿತಾಗೆ ತಿಳಿಸಿರಲಿಲ್ಲ. ರಕ್ತ ಹಂಚಿಕೊಂಡ, ಸಾಕಿದ ಹೆತ್ತವರಿಂದ ದೂರವಾಗುವ ಹರೆಯದ ಆಕರ್ಷಣೆಗೆ ಏನನ್ನುತ್ತಾರೆ? ಅದಕ್ಕೆ ಎಂಥ ಪ್ರಬಲ ಶಕ್ತಿ ಇದೆ. ಅವಳಿಗೆ ನಗು ಬಂತು. ಈ ಕತೆ ಇಬ್ಬರು ಪ್ರೇಮಿಗಳು ಮನೆಯಲ್ಲಿ ಒಪ್ಪದೆ ಅವರಾಗಿ ಇಚ್ಛಿಸಿ ಮದುವೆ ಮಾಡಿಕೊಂಡಿರುವಂತಹ ಪ್ರೇಮಿಗಳ ಕತೆ. ಇದನ್ನು ಇನ್ನೂ ಹೆಚ್ಚಿಗೆ ನಾಳಿನ ಎಪಿಸೋಡಲ್ಲಿ ಹಾಕ್ತೀನಿ. ಈ ಎಪಿಸೋಡನ್ನು ಕೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.